Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss any updates.
10ನೇ ತರಗತಿ ಅರ್ಧವಾರ್ಷಿಕ ಮಾದರಿ ಪ್ರಶ್ನೆ ಪತ್ರಿಕೆ, ದ್ವಿತೀಯ ಭಾಷೆ ಕನ್ನಡ, ಸಮಯ 3 ಗಂಟೆಗಳು, ತರಗತಿ 10ನೇ ತರಗತಿ, ಗರಿಷ್ಠ ಅಂಕಗಳು 80. ಸೆಪ್ಟೆಂಬರ್ ಅಕ್ಟೋಬರ್ 2024 ಅರ್ಧವಾರ್ಷಿಕ ಮಾದರಿ ಪ್ರಶ್ನೆ ಪತ್ರಿಕೆ. ಮಾಡೆಲ್ ಪೇಪರ್ ಫಸ್ಟ್ ಮೇನ್. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 4 ಅಂಕದ ಪ್ರಶ್ನೆಯಾಗಿದೆ, MCQಸಲ್ಲಿ ಬರುತ್ತೆ. ಇದರಲ್ಲಿ 4 ಪ್ರಶ್ನೆಗಳಿವೆ. ಫಸ್ಟ್ ಕ್ವಶನ್, ದೊಡ್ಡ ದೊಡ್ಡ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಪ್ಷನ್ಸ್ ಆರ್ ಜೋಡು ನುಡಿ, ಅನುಕರಣೆ, ದ್ವಿರುಕ್ತಿ, ನುಡಿಗಟ್ಟು. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ವೀರೇಶ ಈ ಪದವು ಆಗುವ ಸಂಧಿ. ಆಪ್ಷನ್ಸ್ ಎ ಗುಣಸಂಧಿ, ಬಿ ವೃದ್ಧಿ ಸಂಧಿ, ಸಿ ಸವರ್ಣ ದೀರ್ಘ ಸಂಧಿ, ಡಿ ಎಣ್ ಸಂಧಿ. ಮೂರನೆಯ ಪ್ರಶ್ನೆ, ಸಿಹಿ ಹಣ್ಣು ಈ ಪದವು ವ್ಯಾಕರಣಾಂಶದ ಈ ಭಾಗಕ್ಕೆ ಸೇರಿದೆ. ಎ ಸಂಖ್ಯೆಯ ವಾಚಕ, ಬಿ ಗುಣವಾಚಕ, ಸಿ ಪ್ರಕಾರವಾಚಕ, ಡಿ ಸಂಖ್ಯಾವಾಚಕ. 4, ಮೇರಿ ಶಾಲೆಗೆ ಹೋಗುತ್ತಾಳೆ. ಮೇರಿ ಶಾಲೆಗೆ ಹೋಗುತ್ತಾಳೆ. ಇಲ್ಲಿ ಕ್ರಿಯೆಯು ನಡೆಸುವುದನ್ನು ಸೂಚಿಸುವ ಕಾಲ ಇದಾಗಿದೆ. ಎ ಭೂತಕಾಲ, ಬಿ ನಿಷೇಧ ಕಾಲ, ಸಿ ಭವಿಷ್ಯತ್ ಕಾಲ, ಡಿ ವರ್ತಮಾನ ಕಾಲ. ನೆಕ್ಸ್ಟ್ ಎರಡನೆಯ ಮೇನ್, ಸೆಕೆಂಡ್ ಮೇನ್. 12 ಪ್ರಶ್ನೆಗಳಿವೆ. ಇವು 1 ಅಂಕದ ಪ್ರಶ್ನೆಯಾಗಿದೆ. ಟೋಟಲ್ ಆಗಿ ಪ್ರಶ್ನೆಗಳು 12 ಇವೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 12 ಪ್ರಶ್ನೆಗಳಿವೆ. ಇದರಲ್ಲಿ ನೀವು ಒಂದು ವಾಕ್ಯದ ಪ್ರಶ್ನೆಯಾಗಿದೆ, 12 ಅಂಕ. ಫಿಫ್ತ್ ಕ್ವಶನ್, ಬೇಡನು ಎಲ್ಲಿ ವಾಸವಾಗಿದ್ದನು? ಆರನೆಯ ಪ್ರಶ್ನೆ, ಹಸಿಮಸಿಗಿಂತ ಮಹತ್ವವಾದುದು ಯಾವುದು? ನೆಕ್ಸ್ಟ್ ಪ್ರಶ್ನೆ, ಏಳನೆಯ ಪ್ರಶ್ನೆ, ಪುಟ್ಟರಾಜ ಗವಾಯಿಗಳು ಯಾವಾಗ ನಿಧನರಾದರು? ಎಂಟನೆಯ ಪ್ರಶ್ನೆ, ಅಮೆರಿಕಾದಲ್ಲಿ ಇದ್ದ ಕಡಲ ಹಕ್ಕಿಯ ಹೆಸರೇನು? ಒಂಬತ್ತನೆಯ ಪ್ರಶ್ನೆ, ಗಿಳಿಯ ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು? 10ನೆಯ ಪ್ರಶ್ನೆ, ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದ್ದರು? 11ನೆಯ ಪ್ರಶ್ನೆ, ನಾವೀಗ ಎಲ್ಲೆಲ್ಲಿ ತೂಗಾಡುವ ಹಕ್ಕಿಯ ಗೂಡುಗಳನ್ನು ಕಾಣುತ್ತಿದ್ದೇವೆ? 12ನೆಯ ಪ್ರಶ್ನೆ, ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? 13ನೆಯ ಪ್ರಶ್ನೆ, ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? 14ನೆಯ ಪ್ರಶ್ನೆ, ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ? 15ನೆಯ ಪ್ರಶ್ನೆ, ಜೀವನದಲ್ಲಿ ಗಾಳಿ ಬಂದೆಡೆನೆ ತಿರುಗುವುದು ಏನು? ನೆಕ್ಸ್ಟ್ 16ನೆಯ ಪ್ರಶ್ನೆ, ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? 12 ಪ್ರಶ್ನೆಗಳು ಆದ ನಂತರ next continuation of the questions. ಇಲ್ಲಿ 16ನೆಯ ಪ್ರಶ್ನೆ ಆದ ನಂತರ ಥರ್ಡ್ ಮೇನ್. ಇದರಲ್ಲಿ ನಿಮಗೆ 3-4 ವಾಕ್ಯದ ಪ್ರಶ್ನೆಯಾಗಿವೆ. ಟೋಟಲ್ ಆಗಿ ನಿಮಗೆ 3-4 ವಾಕ್ಯದ ಪ್ರಶ್ನೆಗಳು 8 ಇವೆ, 16 ಅಂಕಗಳಿಗೆ 16 marks. Next continuation of the questions here. 17ನೆಯ ಪ್ರಶ್ನೆ, ಮರವು ಒಣಗಿ ನಿಲ್ಲಲು ಕಾರಣವೇನು? ಮೂರನೆಯ ಮೇನ್, ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 17ನೆಯ ಪ್ರಶ್ನೆ, ಮರವು ಒಣಗಿ ನಿಲ್ಲಲು ಕಾರಣವೇನು? ಇದಾದ ನಂತರ 18ನೆಯ ಪ್ರಶ್ನೆ, ಸರ್ವಜ್ಞ ಕವಿಯು ಕೃಷಿಯ ಬಗ್ಗೆ ಹೇಳಿರುವ ವಚನ ಯಾವುದು? 19ನೆಯ ಪ್ರಶ್ನೆ, ಹಕ್ಕಿಗಳು ಗೂಡುಗಳನ್ನು ಯಾವ ರೀತಿಯಲ್ಲಿ ಅಲಂಕರಿಸುತ್ತವೆ? ನೆಕ್ಸ್ಟ್ 20ನೆಯ ಪ್ರಶ್ನೆ, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಕವಿ ಏನೆಂದು ಬಣ್ಣಿಸಿದ್ದಾರೆ? 21ನೆಯ ಪ್ರಶ್ನೆ, ಚೈತ್ರದಲ್ಲಿ ಪ್ರಾಣಿ ಪಕ್ಷಿಗಳ ಚಟುವಟಿಕೆಗಳು ಕವಿಗೆ ಹೇಗೆ ಗೋಚರಿಸಿದವು? ನೆಕ್ಸ್ಟ್ 22ನೆಯ ಪ್ರಶ್ನೆ, ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? 23ನೆಯ ಪ್ರಶ್ನೆ, ವೈದ್ಯರು ಭೀಮನಾಯಕನ ಮಗುವಿನ ಪ್ರಾಣವನ್ನು ಹೇಗೆ ಉಳಿಸಿದರು? 24ನೆಯ ಪ್ರಶ್ನೆ, ಹೊಳೆಯ ದಂಡೆಯ ಸಾಲಿನಲ್ಲಿ ಹಿಂದಿನ ಯಾವ ನೆನಪುಗಳಿವೆ? ನೋಡಿ, ಥರ್ಡ್ ಮೇನಲ್ಲಿ 8 ಪ್ರಶ್ನೆಗಳಿವೆ, 3-4 ವಾಕ್ಯದ ಪ್ರಶ್ನೆಗಳು 2 ಅಂಕಕ್ಕೆ, ಟೋಟಲ್ ಆಗಿ 16 ಮಾರ್ಕ್ಸ್, 16 ಮಾರ್ಕ್ಸ್. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ, ನಾಲ್ಕನೆಯ ಮೇನಲ್ಲಿ ನೆಕ್ಸ್ಟ್ ಫೋರ್ತ್ ಮೇನಲ್ಲಿ ಕೆಳಗಿನ ಕವಿ ಅಥವಾ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ನೋಡಿ, ಕವಿ ಪರಿಚಯ ಅಥವಾ ಲೇಖಕರ ಪರಿಚಯ 3 ಅಂಕದ ಪ್ರಶ್ನೆಯಾಗಿದೆ. ಒಂದೇ ಒಂದು ಕವಿ ಪರಿಚಯವನ್ನು ಕೇಳಲಾಗುತ್ತೆ. 25ನೆಯ ಪ್ರಶ್ನೆ, ಅ ರಾ ಮಿತ್ರ ಅವರ ಕವಿ ಪರಿಚಯವನ್ನು ಇಲ್ಲಿ ಬರೆಯಬೇಕು. 25ನೆಯ ಪ್ರಶ್ನೆ, ಕವಿ ಪರಿಚಯ ಅ ರಾ ಮಿತ್ರ. ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ಐದನೆಯ ಮೇನ್, ಕೆಳಗಿನ ಪದ್ಯದ ಸಾರಾಂಶವನ್ನು ವಾಕ್ಯ ರೂಪದಲ್ಲಿ ಬರೆಯಿರಿ. ಇದು ಕೂಡ 3 ಅಂಕದ ಪ್ರಶ್ನೆಯಾಗಿದೆ. 26ನೆಯ ಪ್ರಶ್ನೆಯಾಗಿ ಪದ್ಯದ 4 ಸಾಲುಗಳನ್ನು ಕೊಡಲಾಗುತ್ತೆ. ನೀವು ಈ ಸಾಲುಗಳ ಸಾರಾಂಶವನ್ನು ನೀವಿಲ್ಲಿ ಬರೆಯಬೇಕಾಗುತ್ತೆ. 26ನೆಯ ಪ್ರಶ್ನೆ, ಕೆಸರೊಳಿದ್ದರು ಮೇಲೆ ಬಾಂದಳವ ನೋಡಿ, ಮಿಸುಪ ರವಿ ಕಿರಣಗಳ ಸಿರಿಗೆ ಮೆರೆದಾಡಿ, ಮಸಗುವಂಬುಜದಂತೆ ಧ್ಯೇಯದಾಳ್ವೆಸಕ್ಕೆ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ. ನೆಕ್ಸ್ಟ್ ಸಿಕ್ಸ್ತ್ ಮೇನಲ್ಲಿ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ ಬರೆಯಿರಿ. ಅಲಂಕಾರ ಬಂದು ನಿಮಗೆ 3 ಅಂಕದ ಪ್ರಶ್ನೆಯಾಗಿದೆ. ಒಂದೇ ಒಂದು ಅಲಂಕಾರವನ್ನು ಒಂದು ವಾಕ್ಯದಲ್ಲಿ ಕೇಳುತ್ತಾರೆ, ಕೇಳಲಾಗಿದೆ ಇಲ್ಲಿ ಪ್ರಶ್ನೆ. 27ನೆಯ ಪ್ರಶ್ನೆ, ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ. ಪ್ರಶ್ನೆ, ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ, 3 ಅಂಕದ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ಸೆವೆಂತ್ ಮೇನಲ್ಲಿ ಏಳನೆಯ ಮೇನ್, ಕೆಳಗಿನ ಗಾದೆ ಮಾತುಗಳಲ್ಲಿ ಯಾವುದಾದರೂ ಒಂದನ್ನು ಆರಿಸಿಕೊಂಡು ವಿಸ್ತರಿಸಿ ಬರೆಯಿರಿ. ಗಾದೆ ಮಾತು 3 ಅಂಕದ ಪ್ರಶ್ನೆಯಾಗಿದೆ. ನೋಡಿ, 2 ಗಾದೆ ಮಾತನ್ನು ಇಲ್ಲಿ ಕೇಳಲಾಗಿದೆ. ಒಂದೇ ಒಂದು ಗಾದೆ ಮಾತನ್ನು ನಾವು ಇಲ್ಲಿ ಆರಿಸಿಕೊಂಡು ವಿಸ್ತರಿಸಿ ಬರೆಯಬೇಕಾಗುತ್ತೆ. 3 ಅಂಕದ ಪ್ರಶ್ನೆ. 28ನೆಯ ಪ್ರಶ್ನೆ, ಮಾತೇ ಮುತ್ತು ಮಾತೇ ಮೃತ್ಯು ಅಥವಾ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ನೆಕ್ಸ್ಟ್ ಇದಾದ ನಂತರ ಎಂಟನೆಯ ಮೇನ್, ಏಯ್ತ್ ಮೇನ್, ಕೆಳಗಿನವುಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ನೋಡಿ, ಸಂದರ್ಭ ಕ್ವಶನ್ ಆನ್ಸರ್ಸ್ ನಿಮಗೆ ಇಲ್ಲಿ ಕೇಳಲಾಗಿದೆ. ನೋಡಿ, 5 ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುತ್ತೆ. ಸಂದರ್ಭ ಬಂದು ನಿಮಗೆ 3 ಅಂಕದ ಪ್ರಶ್ನೆಯಾಗಿದೆ. ಟೋಟಲ್ ಆಗಿ ನಿಮಗೆ 5 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. 3 ಅಂಕದ ಪ್ರಶ್ನೆ, ಒಟ್ಟಾಗಿ 15 ಅಂಕದ ಪ್ರಶ್ನೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ನಾವಿಲ್ಲಿ ಬರೆಯಬೇಕಾಗುತ್ತೆ. 29ನೆಯ ಪ್ರಶ್ನೆ, ಅವರು ಯಾರಿಗೂ ಮೋಸ ವಂಚನೆ ಮಾಡುವವರಲ್ಲ. 30ನೆಯ ಪ್ರಶ್ನೆ, ಗೂಡನ್ನು ಅಂದಗೊಳಿಸುವ ಸೌಂದರ್ಯ ಪ್ರಜ್ಞೆಯು ಅವಕ್ಕಿದೆ. 31ನೆಯ ಪ್ರಶ್ನೆ, ಗೊತ್ತು ಗುರಿ ಇಲ್ಲದೆ ಕತ್ತಲಲ್ಲಿ ನಡೆದನು. 32ನೆಯ ಪ್ರಶ್ನೆ, ಕೂಗಾಡಿ ಹಾರಾಡಿ ಫಲದೇನು ಅಥವಾ ಫಲವದೇನು. ನೆಕ್ಸ್ಟ್ 33ನೆಯ ಪ್ರಶ್ನೆ, ಪರಹಿತಕ್ಕೆ ಬಳಲುತ್ತಿರಲದುವೆ ಜೀವನವು.
ನೆಕ್ಸ್ಟ್ ನೋಡಿ, ಏಯ್ತ್ ಮೇನಲ್ಲಿ ಸಂದರ್ಭ ಸಹಿತ ನೀವಿಲ್ಲಿ ವಿವರಿಸಬೇಕಾಗುತ್ತೆ. ನೆಕ್ಸ್ಟ್ ನೈನ್ತ್ ಮೇನ್, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. 4 ಅಂಕದ ಪ್ರಶ್ನೆಯಾಗಿದೆ. 34ನೆಯ ಪ್ರಶ್ನೆ, ಇಲ್ಲಿ 2 ಪದ್ಯಗಳನ್ನು ನಿಮಗೆ ಕೇಳಲಾಗುತ್ತೆ. ಕೊರಡ ಕೊನರಿಸಿ ತುದಿಗೆ ಮುಗುಳ ನಗೆ ಮುತ್ತಿಟ್ಟು ಬರಡು ಜೀವಕ್ಕೆ ಹೊಸತು ಚೈತನ್ಯವು, ಕುಕಿಲ ಕೋಗಿಲೆ ಕಂಠಮುಕ್ತ ತಾರಕ ಕೇರಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ಇಷ್ಟು ಬರೆದರೆ ನಿಮಗೆ 4 ಅಂಕ. ಅಥವಾ ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವಿನ ಮುಖವೇ ಎಲ್ಲೆಲ್ಲಿಯೂ, ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳ ತುಂಬ ಸವಿ ಚೈತ್ರವು. ಇಷ್ಟು ಬರೆದರೂ ಕೂಡ ನಿಮಗೆ ಯಾವುದಾದರೊಂದು ನೀವು ಇಲ್ಲಿ ಆರಿಸಿಕೊಂಡು ಬರೆದರೆ ನಿಮಗೆ 4 ಅಂಕ ಸಿಗುತ್ತೆ. ನೆಕ್ಸ್ಟ್ 10th ಮೇನಲ್ಲಿ 10ನೆಯ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 4 ಅಂಕದ ಪ್ರಶ್ನೆಯಾಗಿದೆ. ಇಲ್ಲಿ ನಿಮಗೆ ಆಪ್ಷನ್ ಸಿಗುತ್ತೆ, 2 ಪ್ರಶ್ನೆಗಳನ್ನು ಕೇಳಲಾಗುತ್ತೆ, ಯಾವುದಾದರೂ ಒಂದನ್ನು ಆರಿಸಿಕೊಂಡು ನೀವಿಲ್ಲಿ ಬರೆಯಬೇಕು. 35ನೆಯ ಪ್ರಶ್ನೆ, ಬಾಲಕ ಪುಟ್ಟಯ್ಯ ಹಾರ್ಮೋನಿಯಂ ನುಡಿಸಿದ ಪ್ರಸಂಗವನ್ನು ಸ್ವಾರಸ್ಯಕರವಾಗಿ ಬರೆಯಿರಿ. ಅಥವಾ ಪುಟ್ಟಯ್ಯ ಸಮಾಜಕ್ಕೆ ಮುಡುಪಾದ ಪ್ರಸಂಗವನ್ನು ನೀವು ಮೆಚ್ಚುವ ಅಂಶಗಳೊಂದಿಗೆ ವಿವರಿಸಿ. ನೆಕ್ಸ್ಟ್ ಇದಾದ ನಂತರ 11ನೆಯ ಮೇನ್, 11th main, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ
ಸರಿಯಾದ ಉತ್ತರ ಬರೆಯಿರಿ. ನೋಡಿ, 4 ಅಂಕದ ಪ್ರಶ್ನೆ, ಗದ್ಯ ಭಾಗವನ್ನು ನೀವಿಲ್ಲಿ ಓದಿಕೊಂಡು ಇದಕ್ಕೆ ಪ್ರಶ್ನೆಗಳನ್ನು ಹುಡುಕಿ ಉತ್ತರಗಳನ್ನು ಇಲ್ಲಿ ಬರೆಯಬೇಕಾಗುತ್ತೆ. 2 ಪ್ರಶ್ನೆಗಳನ್ನು ಕೇಳಲಾಗಿದೆ, 2 ಅಂಕ. ಟೋಟಲ್ ಆಗಿ ನಿಮಗೆ 4 ಅಂಕದ ಪ್ರಶ್ನೆ. 36ನೆಯ ಪ್ರಶ್ನೆ, ಸಮುದ್ರಕ್ಕೆ ಸಮೀಪವಾಗಿ ಸುಪದ್ಭರಿತವಾಗಿರುವ ಈ ಪಶ್ಚಿಮ ಘಟ್ಟದ ಸಾಲು ಇತಿಹಾಸ ಕಾಲದಿಂದಲೂ ವಿದೇಶಿಯರ ಗಮನ ಸೆಳೆದಿತ್ತು. 4000 ವರ್ಷಗಳಿಂದಲೂ ತನ್ನ ಗೊಬ್ಬರದಿಂದಲೇ ತಾವು ಪುಷ್ಟಿಯಾಗುತ್ತಾ ನಿರಾತುರವಾಗಿ ಬೆಳೆಯುತ್ತಿದ್ದ ಈ ಅಡವಿಗಳಲ್ಲಿ ಅನೇಕ ಬಗೆಯ ವಿಶಿಷ್ಟ ಮಸಾಲೆ, ಪರಿಮಳ ಸಸ್ಯಗಳು, ಔಷಧೀಯ ಮೂಲಿಕೆಗಳು ವಿಕಾಸವಾಗಿದ್ದು ದೂರದ ಪರ್ಷಿಯಾದಿಂದ ಹಿಡಿದು ಪೋರ್ಚುಗಲ್ವರೆಗಿನ ವ್ಯಾಪಾರಿಗಳನ್ನು ಆಕರ್ಷಿಸಿತ್ತು. ಆ ನಂತರ ಬ್ರಿಟಿಷರು ಬಂದರು. ಆವರೆಗೂ ನಾಗರಿಕತೆ ಸೋಂಕಿರದ ಈ ಕಾಡುಗಳಲ್ಲಿ ಮನುಷ್ಯನು ಅರಣ್ಯದ ಅವಿಭಾಜ್ಯ ಅಂಗವಾಗಿಯೇ ಇದ್ದ. ತನಗೆ ಬೇಕಿದ್ದಷ್ಟನ್ನೇ ಬಳಸಿಕೊಂಡು ಒಂದು ಕಿತ್ತಲೇ ಇನ್ನೊಂದನ್ನು ನೆಡುತ್ತಾ ತನ್ನಷ್ಟಕ್ಕೆ ತಾನಿರುತ್ತಿದ್ದ. ಪಶ್ಚಿಮ ಘಟ್ಟಗಳ ನಿಜವಾದ ಪತನ ಪ್ರಾರಂಭವಾದದ್ದು ಸ್ವಾತಂತ್ರ್ಯ ಬಂದ ಮೇಲೆ. ಒಂದು ಕಡೆ ಏರುತ್ತಿರುವ ಜನಸಂಖ್ಯೆಯಿಂದಾಗಿ ಕೃಷಿ ಭೂಮಿಯ ವಿಸ್ತರಣೆಗೆಂದು
ರೈತರು ಅರಣ್ಯ ಕಡಿದು ಅತಿಕ್ರಮ ಸಾಗುವಳಿ ಆರಂಭಿಸಿದ್ದು, ಇನ್ನೊಂದು ಕಡೆ ಅರಣ್ಯ ಹುಟ್ಟುವಳಿಗಳಾದ ಮೆಣಸು, ದಾಲ್ಚಿನ್ನಿ, ಜೇನು, ಬೆತ್ತ, ಧೂಪ, ದಂತ, ರಾಳ ಬಗೆನ ಬಿದಿರುಗಳಿಗೆ ಬೇಡಿಕೆ ಹೆಚ್ಚಾಗಿದ್ದರಿಂದ ಹಣದಾಸೆಗೆ ಕಾಡು ದೋಚುವವರ ಸಂಖ್ಯೆ ಹೆಚ್ಚಾಯಿತು. ಕೊಡಲಿ, ಗುದ್ದಲಿ, ಸಿಡಿಮದ್ದುಗಳಿಂದ ಪಶ್ಚಿಮ ಘಟ್ಟಗಳು ತತ್ತರಿಸುತ್ತಿವೆ, ನೋಡ ನೋಡುತ್ತಾ ನಿರ್ನಾಮವಾಗುತ್ತಿವೆ. ನೋಡಿ ಪ್ರಶ್ನೆಗಳು. ಅ. ಪಶ್ಚಿಮ ಘಟ್ಟಗಳ ಪತನಕ್ಕೆ ಕಾರಣಗಳೇನು? ಆ. ಪಶ್ಚಿಮ ಘಟ್ಟಗಳು ವಿದೇಶಿಯರ ಗಮನ ಸೆಳೆದಿದ್ದು ಹೇಗೆ? ನೋಡಿ, ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಈ ಗದ್ಯ ಭಾಗವನ್ನು ನೀವು ಓದಿಕೊಂಡು ಉತ್ತರಗಳನ್ನು ಇಲ್ಲಿ ಬರೆಯಬೇಕಾಗುತ್ತೆ. 4 ಅಂಕದ ಪ್ರಶ್ನೆಯಾಗಿದೆ. ನೆಕ್ಸ್ಟ್ 12th main, 12ನೆಯ ಮೇನ್, ಕೆಳಗಿನ ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪ್ರಬಂಧ ಬರೆಯಿರಿ. ಪ್ರಬಂಧ 4 ಅಂಕದ ಪ್ರಶ್ನೆಯಾಗಿದೆ. 37ನೆಯ ಪ್ರಶ್ನೆ. ಇದರಲ್ಲಿ ಎರಡು ಆಪ್ಷನ್ಗಳು ಸಿಗುತ್ತೆ ನಿಮಗೆ. ಯಾವುದಾದರೂ ಒಂದನ್ನು ತೆಗೆದುಕೊಂಡು ನೀವು ಆರಿಸಿಕೊಂಡು ಬರೆಯಬೇಕಾಗುತ್ತೆ. 37ನೆಯ ಪ್ರಶ್ನೆ, ಕ್ರೀಡೆಗಳ ಮಹತ್ವ ಅಥವಾ ದೂರದರ್ಶನದ ಪ್ರಯೋಜನಗಳು. ನೆಕ್ಸ್ಟ್ ಲಾಸ್ಟ್ ಮೇನ್, 13ನೆಯ ಮೇನ್, 13th main, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. 5 ಅಂಕದ ಪ್ರಶ್ನೆಯಾಗಿದೆ. ನೋಡಿ, ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಒಂದು ವೈಯಕ್ತಿಕ ಪತ್ರ, ಮತ್ತೊಂದು ವ್ಯಾವಹಾರಿಕ ಪತ್ರ. 38ನೆಯ ಪ್ರಶ್ನೆ, ನಿಮ್ಮನ್ನು ಕಾರವಾರದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಅಶ್ವಿನಿ ಎಂದು ಭಾವಿಸಿಕೊಂಡು ಕನ್ನಡ ಶಬ್ದಕೋಶ ಕಳುಹಿಸಿ ಕೊಡುವಂತೆ ಕೋರಿ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಒಂದು ಮನವಿ ಪತ್ರವನ್ನು ಬರೆಯಿರಿ. ಅಥವಾ ನಿಮ್ಮನ್ನು ಶಿವಮೊಗ್ಗದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ನಾಗರಾಜ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲಾ ಪ್ರವಾಸದ ಅನುಭವಗಳನ್ನು ತಿಳಿಸಿ ಉಡುಪಿಯ ವಿದ್ಯಾನಗರ ನಿವಾಸಿಯಾದ ನಿರಂಜನ ಎಂಬ ಹೆಸರಿನ ಗೆಳೆಯನಿಗೆ ಪತ್ರವನ್ನು ಬರೆಯಿರಿ. ನೋಡಿ, ಎರಡು ಪತ್ರಗಳನ್ನು ಕೇಳಲಾಗುತ್ತೆ. ಯಾವುದಾದರೂ ಒಂದನ್ನು ನೀವು ಆರಿಸಿಕೊಂಡು ಇಲ್ಲಿ ಬರೆಯಬೇಕಾಗುತ್ತೆ.
ನೋಡ್ಕೊಂಡ್ರಲ್ಲ ಮಾದರಿ ಪ್ರಶ್ನೆ ಪತ್ರಿಕೆ ಮಾಡೆಲ್ ಪೇಪರ್ ಹೇಗಿರುತ್ತೆ ಅಂತ ಹೇಳಿ. ಹಾಗಾದರೆ ಧನ್ಯವಾದಗಳು.